ಹೇ ಅಪ್ಪಿ, ಇಷ್ಟೊತ್ತಾದ್ರೂ ಏನು ಮಾಡ್ತಿದ್ದೀಯಾ ಈ ರಾತ್ರಿ ಹೊತ್ತಲ್ಲಿ?
ಬರ್ರಿ, ನಾನು ನಾಳೆ ಬೆಳಗ್ಗೆ ಟಿಫಿನ್ಗೆ ರೆಡಿ ಮಾಡ್ತಾ ಇದ್ದೆ.
ಏನು ಟಿಫಿನ್ ರೆಡಿ ಮಾಡ್ತಾ ಇದೀಯಾ ನಾಳೆ ಬೆಳಿಗ್ಗೆಗೆ?
ನಾಳೆ ಬೆಳಗ್ಗೆ ಟಿಫಿನ್ಗೆ ಮಂಗಳೂರು ಬನ್ಸ್ ಮಾಡೋಣ ಅಂತ.
ಓ, ಮಂಗಳೂರು ಬನ್ಸ್ ಮಾಡೋಕ್ಕೆ ಈಗ ರಾತ್ರಿನೇ ಪ್ರಿಪೇರ್ ಮಾಡ್ಕೋಬೇಕು ಅದಕ್ಕೆ?
ಹೌದು, ಅದಕ್ಕೆ ರಾತ್ರಿನೇ ಹಿಟ್ಟು ಕಲಸಿಡ್ಬೇಕು. ಅದು ಆರರಿಂದ ಎಂಟು ತಾಸು ನೆಂದ್ರೆ ಮಾತ್ರ ಬನ್ಸ್ ಚೆನ್ನಾಗಿ ಬರೋದು.
ಓ, ಇದಂದ್ರೆ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ನೆನೆಗೆ ಇಡ್ತಲ್ಲ, ಆ ಥರ ನೆನೆಕಿಟ್ಟೆ ಮಾಡ್ಬೇಕು ಅದನ್ನ?
ಹೌದಾ, ಅದೇ ತರ ನೆನೆ ಇಡ್ಬೇಕು. ಬಟ್ ಇದನ್ನ ಚಪಾತಿ ಹಿಟ್ಟು ತರ ಕಲ್ಸಿಡ್ಬೇಕಷ್ಟೇ.
ಓಕೆ, ಓನ್ಲಿ ಚಪಾತಿ ಹಿಟ್ಟನ? ಮತ್ತೆ ನಾನು ಮೈದಾ ಹಿಟ್ಟಲ್ಲಿ ಮಾಡ್ತಾರಂತ ಕೇಳಿದ್ದೆ.
ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, but good for health chapati ಹಿಟ್ಟು, ಅದಕ್ಕೆ ಚಪಾತಿ ಹಿಟ್ಟಲ್ಲೇ ಕಲ್ಸೋದು ಇವಾಗ.
ಓಕೆ, ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಿರುತ್ತೆ ಅಂತ.
ಹಾ.
ಈ ಬಾಳೆಹಣ್ಣು ಕಟ್ ಮಾಡಿ ಏನೋ ಮಾಡ್ತಿದೀಯಲ್ಲ?
ಈ ಬಾಳೆಹಣ್ಣು ಸಿಪ್ಪೆ ತೆಗೆದು ಕಟ್ ಮಾಡಿ ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕ ಒಂದ್ ತ್ರೀ ಸ್ಪೂನ್ ಅಷ್ಟು ಶುಗರ್ ಹಾಕೊಂಡ್ರೆ ಸಾಕು.
ಓಕೆ, ಎರಡು ಮೂರು ಸ್ಪೂನ್ ಹಾಕೊಂಡು ಈಗ ಅದನ್ನ ಮಿಕ್ಸಿ ಮಾಡ್ಕೊಳ್ತೀಯಾ?
ಹಾ.
ಅಂದ್ರೆ ಇದು ಜ್ಯೂಸ್ ತರ ಮಾಡ್ಕೊಳ್ಳೋದು ಫುಲ್?
ಹಾ, ಜ್ಯೂಸ್ ತರಾನೇ ಆಗುತ್ತೆ ಇವಾಗ ಅದು.
ಈ ತರನೇ ಯಾಕೆ ಮಾಡ್ಕೋಬೇಕು ಜ್ಯೂಸ್ ತರನ?
ಅದ್ ಜ್ಯೂಸ್ ತರ ಆದ್ರೆ ಅದಕ್ಕೆ ಹಿಟ್ಟ ಹಾಕಿ ಕಲಸ್ಬೇಕಲ್ವಾ, ಬನ್ಸ್ ರೆಡಿ ಮಾಡ್ಬೇಕಂದ್ರೆ ಅದು ಜ್ಯೂಸ್ ತರನೇ ಇರ್ಬೇಕು.
ಅಂದ್ರೆ ಇದು ಕ್ಲೀನಾಗಿ ಬರುತ್ತೆ ಅಂತ.
ಹಾ, ಹಾಗೆ ಬಾಳೆಹಣ್ಣು ಸ್ಮ್ಯಾಶ್ ಮಾಡ್ಕೊಂಡ್ರೆ ಗಟ್ಟಿ ಗಟ್ಟಿ ಆಗುತ್ತೆ ಅಲ್ಲಲ್ಲಿ ಅದು. ಈ ತರ ಮಿಕ್ಸಿ ಮಾಡ್ಕೊಂಡು ಕಲ್ಸಿದ್ರೆ ಚೆನ್ನಾಗ್ ಬರುತ್ತೆ.
ಓ, ಅದಕ್ಕೆ. ಓಕೆ ಓಕೆ ಇದನ್ನೆಲ್ಲ ಈಗ ಜ್ಯೂಸ್ ಮಾಡಿದ್ದನ್ನ ಒಂದು ಪಾತ್ರೆಯಲ್ಲಿ ಹಾಕೊಂಡಲ್ಲ, ಮತ್ತೆ ಮುಂದೆ ಏನು ಸೇರಿಸ್ತಿದ್ದಕ್ಕೆ ಮತ್ತೆ?
ಹಾ. ಇದಕ್ ಸ್ವಲ್ಪ ಜೀರಿಗೆ.
ಜೀರಿಗೆ ಹಾಕೊಳ್ತಿದ್ಯಾ?
ಹಾ, ಸೋಡಾ, ಅಡಿಗೆ ಸೋಡಾ.
ಓಕೆ, ಸ್ವಲ್ಪ ಸೋಡಾ ಪುಡಿ ಹಾಕೊಂಡು.
ನೆಕ್ಸ್ಟ್ ಉಪ್ಪು ಹಾಕೋಬೇಕು.
ಓಕೆ, ಈಗ ಸ್ವಲ್ಪ ಉಪ್ಪು ಉಪ್ಪು ಅಂದ್ರೆ ಮಾಡೋಕ್ ಬನ್ಸ್ ಮಾಡೋಕೆ ಬೇಕಾದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋದು.
ಹಾ, ಸ್ವಲ್ಪ. ಹಾ, ಟೇಸ್ಟಿಗಷ್ಟೇ ಉಪ್ಪು ಹಾಕೋಬೇಕು.
ಹ್ಮ್.
ನೆಕ್ಸ್ಟ್ ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟು ಹಾಕಿ ಕಲಸಿ ರೆಡಿ ಮಾಡ್ಕೋಬೇಕು ಇದನ್ನ.
ಹ್ಮ್. ಓಕೆ, ಈ ತರ ಗೋಧಿ ಹಿಟ್ಟನ್ನ ಕಲಿಸಿ ಫುಲ್ಲು ಗಿರ ಗಿರ ತಿರುಗಿಸಿ ಕ್ಲೀನಾಗಿ ಇದನ್ನ ಹೇಗೆ ಚಪಾತಿ ಹಿಟ್ಟು ಅಥವಾ ಪೂರಿ ಹಿಟ್ಟನ್ನ ಲೆವೆಲ್ ನಾದ್ಬೇಕಾ ಅಥವಾ ದೋಸೆ ಹಿಟ್ಟಿನ ತರನ ಮಾಡ್ಕೋಬೇಕಾ?
ಹ್ಮ್. ನಾ ಹಾ ಇಲ್ಲ ಇಲ್ಲ, ಚಪಾತಿ ಹಿಟ್ಟು ಯಾವ ತರ ಇರುತ್ತಲ್ಲ ಅಷ್ಟೇ ಸಾಕಿದ, ಅಷ್ಟೇ ರೆಡಿ ಮಾಡ್ಕೊಂಡು ಇಡ್ಬೇಕು ಇದನ್ನ.
ಹ್ಮ್, ಇದನ್ನ ರೆಡಿ ಮಾಡ್ಕೊಂಡು ಈಗ ರಾತ್ರಿ ಎಲ್ಲ ನೆನೆಕ್ ಇಡ್ತೀಯ ಅದನ್ನ?
ಹಾ.
ಓ, ಸುಮಾರು ಹಂಗಂದ್ರೆ ಆರರಿಂದ ಎಂಟು ಗಂಟೆ ನೆನಿಬೇಕು ನಿನ್ ಪ್ರಕಾರ?
ಹೌದು, ನೆನಿಬೇಕು.
ಅಷ್ಟು ನೆನೆದ್ರೆ ಪ- ಬ- ಇದು ಬನ್ಸ್ ತರ ಬರುತ್ತಾ?
ಬನ್ಸ್ ಚೆನ್ನಾಗ್ ಬರುತ್ತೆ.
ಮತ್ತೇನೋ ಎಣ್ಣೆ ಹಾಕೊಂಡು ಇದಕ್ಕೆ?
ಹಾ. ಆಯ್ತು, ಇವಾಗ ಇದು ರೆಡಿ ಆಯ್ತು.
ಓಕೆ.
ಇದು ಇದನ್ನ ಈ ತರ ಕಲ್ಸಿಟ್ಟು ಇದ್ರ ಮೇಲೆ ಇವಾಗ ಒಂದ್ ಬಟ್ಟೆ ಹಾಕೋಬೇಕು ಹಸಿ ಮಾಡಿ.
ಹ್ಮ್. ಹ್ಮ್ ಹ್ಮ್ ಕಾಟನ್ ಬಟ್ಟೆ ಅಲ್ವಾ?
ಹಾ, ನೆಕ್ಸ್ಟ್ ಅದಕ್ಕೆ ಒಂದ್ ಬೌಲ್ ತರ ಪ್ಯಾಕ್ ಮಾಡಿ ಇಟ್ಬಿಟ್ರೆ ಮುಗೀತು.
ಹ್ಮ್. ಓ, ಈ ಬೆಳಿಗ್ಗೆಗೆ ಇದು ಪೂ- ಪೂರಿ ಮಾಡಕ್ಕೆ ಬನ್ಸ್ ಮಾಡಕ್ಕೆ ರೆಡಿ ಇರುತ್ತದೆ.
ರೆಡಿ ಇರುತ್ತೆ.
ಓಕೆ, ನೋಡೋಣ ಬೆಳಿಗ್ಗೆ ಯಾವ ರೀತಿ ಮಾಡ್ತೀಯ ಅಂತ. ನಮಸ್ಕಾರ ಗೆಳೆಯರೇ, ನಾವು ನಿನ್ನೆ ಮಂಗಳೂರು ಬನ್ಸ್ ಮಾಡೋಕ್ಕೆ ಹಿಟ್ಟು ನೆನೆಗೆ ಇಟ್ಟಿದ್ವಿ. ಅದು ಸುಮಾರು ಈಗ ಆರರಿಂದ ಎಂಟು ಗಂಟೆ ನೆನೆದಿದೆ. ಆ ಮಂಗಳೂರು ಬನ್ಸ್ ಮಾಡೋಕ್ಕೆ ಮುಂಚೆ ಅದ್ರ ಜೊತೆಗೆ ನೆನೆಚ್ಕೊಂಡು ತಿನ್ನೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ವೆಜ್ ಕುರ್ಮಾ. ವೆಜ್ ಕುರ್ಮಾ ಈಗ ನಾವು ಮಾಡೋಕ್ಕೆ ಹೊರಟಿದ್ದೀವಿ. ವೆಜ್ ಕುರ್ಮಾ ಈಗ ನಮ್ಮ ಅಪ್ಪಿ ತಿಳಿಸ್ಕೊಡ್ತಾರೆ ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದನ್ನು. ಹಾಂ ಅಪ್ಪಿ ಹೇಳಿ, ಈಗ ವೆಜ್ ಕುರ್ಮಾ ಮಾಡೋಕ್ಕೆ ಏನೇನು ತರಕಾರಿ ಹಾಕ್ತಿದ್ದೀಯಾ?
ಈ ವೆಜ್ ಕುರ್ಮಾ ಮಾಡಕ್ಕೆ ಇವತ್ತು ನಾನು ಆಲೂಗಡ್ಡೆ, ಬೀನ್ಸು, ಕ್ಯಾರೆಟ್, ಬಟಾಣಿ, ಬೀಟ್ರೂಟ್ ಹಾಕಕತ್ತಾನ ನೋಡ್ರಿ.
ಹ್ಮ್, ಹಾಕಿ.
ಹಾಕಿ ಇದನ್ನ ಒಂದು ವಿಸಲ್ ಹೊಡಿಸ್ಬೇಕು. ಇದಕ್ಕೆ ನೀರು ಹಾಕಿ ಇವಾಗ.
ಓಕೆ, ಈಗ ಅದನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ವಿಸಲ್ ಹೊಡ್ಸ್ ಒಂದು ವಿಸಲ್ ಹೊಡ್ಸ್ಕೊಳ್ತೀಯಾ?
ಒಂದು ವಿಸಲ್.
ಓಕೆ, ಆಯಿತು, ಪ್ರಿಪೇರ್ ಮಾಡೋದನ್ನು. ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಲ್ ಹೊಡ್ಸೋದು ಇವಾಗ. ಇವಾಗ ನೋಡ್ರಿ, ಅದನ್ನ ಬೇಯಕ್ಕಿಟ್ವಲ್ಲ, ಇವಾಗ ಅದಕ್ಕೆ ಮಸಾಲೆ ಬೇಕಲ್ಲ, ಅದಕ್ಕೆ ಟೊಮೆಟೊ ಈರುಳ್ಳಿನ ಪ್ಯೂರಿ ಮಾಡ್ಕೋಬೇಕು.
ಓಕೆ, ಅದನ್ನೆಲ್ಲ ಈಗ ಮಿಕ್ಸಿ ರುಬ್ಕೊಳ್ತೀಯ ಅದನ್ನು ಹಾಕ್ಕೊಂಡು?
ಹಾಂ, ಅದಕ್ಕೆ ಇನ್ನೊಂದು ಮಸಾಲೆ ಬೇಕಲ್ವಾ,
ಹ್ಞೂ
ಅದಕ್ಕೆ ಹಸಿ ಕೊಬ್ಬರಿ, ಬಡೆ ಸೋಪು, ಸ್ವಲ್ಪ ಒಣ ಕೊಬ್ಬರಿ,
ಓಕೆ, ಹ್ಞೂ ಹ್ಞೂ
ಚಕ್ರ ಮೊಗ್ಗು ಪೀಸು,
ಮತ್ತು
ಒಂದು ಚಕ್ಕೆ,
ಹ್ಞೂ
ಎರಡು ಕಾಳುಮೆಣಸು, ಒಂದು ಲವಂಗ, ಒಂದು ಏಲಕ್ಕಿ
ಹ್ಞೂ ಓಕೆ
ಮತ್ತು ಸ್ವಲ್ಪ ಗಸಗಸೆ, ಬಿಳಿ ಎಳ್ಳು.
ಓಕೆ, ಇದೆಲ್ಲ ವೆಜ್ ಕುರ್ಮಗೋಸ್ಕರ ರೆಡಿ ಮಾಡ್ಕೊಳ್ತಿರೋದೆಲ್ಲ ರುಬ್ಕೊಂಡು.
ಹ್ಞೂ
ಆಯಿತು.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ.
ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲಾಗಿ ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿ ಹಾಕ್ತಿದ್ದೆ ಅದಕ್ಕೆ.
ಹಾಂ,
ಓಕೆ, ಬೇಕಂದ್ರೆ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಾಡ್ಬೋದು ಡೈರೆಕ್ಟಾಗಿ ಒಗ್ಗರಣೆಗೆ ಅಲ್ವಾ?
ಮಾಡ್ಬೋದು. ಹಾಂ
ಸರಿ, ಈಗ ನೀನು ರುಬ್ಕೋಬೇಕಾ?
ಹಾಂ, ಇವನ್ನ ರುಬ್ಕೋಬೇಕು ಇವಾಗ.
ಓಕೆ, ರುಬ್ಬಿ. ಈಗ ನೋಡಿ, ಕುಕ್ಕರು ಒಂದು ವಿಸಲ್ ಹೊಡಿತೇವೆ, ಎಲ್ಲ ವೆಜಿಟೇಬಲ್ ಈಗ ಬೆಂದಿದ್ದವು.
ಈ ಥರ ಇವೆರಡನ್ನೂ ರುಬ್ಕೋಬೇಕು, ಮಸಾಲೆ ಮತ್ತು ಟೊಮೆಟೊ ಪ್ಯೂರಿನ.
ಒಂದು ಓಕೆ ಓಕೆ, ಈಗ ವೆಜಿಟೇಬಲ್ ಕುರ್ಮ ಯಾವ ರೀತಿ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾರೆ. ಹಾಕಪ್ಪಿ, ನೀನು ಸ್ಟಾರ್ಟ್ ಮಾಡ್ಕೊ.
ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳಿ ಇವಾಗ.
ಹ್ಞೂ
ಇವಾಗ ಎಣ್ಣೆ ಕಾದ ನಂತರ ಇದಕ್ಕೆ ಚಕ್ಕೆ, ಲವಂಗ ಮತ್ತು ಕರಿಮೆಣಸು ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಒಂದು ಒಂದು ಪಲಾವ್ ಎಲೆ, ನೆಕ್ಸ್ಟು ಈರುಳ್ಳಿ ಬರೋ ತನಕ ಫ್ರೈ ಮಾಡಬೇಕು. ಈ ಥರ ಈರುಳ್ಳಿ ಬೆಂದ ನಂತರ ಇದಕ್ಕೆ ರುಬ್ಬಿದ ಮಿಶ್ರಣ ಹಾಕ್ಕೋಬೇಕು. ಮತ್ತು ಇವಾಗ ಇದನ್ನ ಹಸಿ ವಾಸನೆ ಹೋಗೋ ತನಕ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಟೊಮೆಟೊ ಮತ್ತು ಈರುಳ್ಳಿ ಪ್ಯೂರಿ ಮಾಡಿದ್ವಲ್ಲ, ಅದು ಹಾಕ್ಕೋಬೇಕು. ಈ ಥರ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಪ್ಲೇಟ್ ಮುಚ್ಕೊಂಡು ಒಂದು ಟೂ ಟು ತ್ರೀ ಮಿನಿಟ್ಸ್ ಇದನ್ನ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಅರಿಶಿನ ಪುಡಿ, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಮತ್ತು ಖಾರ.
ಇದನ್ನು ಇವಾಗ ಬೇಯಿಸ್ಕೋಬೇಕು ಒಂದು ಟೂ ಮಿನಿಟ್ಸು ಹಾಕಿದ ಮೇಲೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆಗಲೇ ತರಕಾರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಈ ಥರ ಮಸಾಲೆಯಲ್ಲಿರೋ ಎಣ್ಣೆ ಬಿಟ್ಕೊಂಡ್ಮೇಲೆ ತರಕಾರಿ ಹಾಕಬೇಕು. ಅದಂದರೆ ಮಸಾಲೆ ಬೆಂದಿರುತ್ತೆ, ಕುರ್ಮ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಸಿ ವಾಸನೆ ಇರೋದಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಕಸ್ತೂರಿ ಮೇಥಿನ ಕ್ರಷ್ ಮಾಡಿ ಹಾಕಬೇಕು. ಇವಾಗ ಇದು ಕನ್ಸಿಸ್ಟೆನ್ಸಿ ತಿಕ್ಕಾಗಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಹಾಲಿನ ಕೆನೆ ಹಾಕ್ಕೊಳ್ಳಿ, ಅಂದರೆ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಇವಾಗ ಲಾಸ್ಟಿಗೆ ಇದನ್ನ ಕೊತ್ತಂಬರಿ ಸೇರಿಸ್ಬೇಕು. ಇದನ್ನ ನೀವು ಪೂರಿ, ಚಪಾತಿ ಇಲ್ಲ ಬನ್ಸು ಇಲ್ಲ ಗೀ ರೈಸ್ ಜೊತೆಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಫೈನಲ್ ಆಗಿ ವೆಜಿಟೇಬಲ್ ಕುರ್ಮಾ ಈ ಥರ ಬಂದಿದೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈಗ ವೆಜಿಟೇಬಲ್ ಕುರ್ಮಾ ರೆಡಿ ಆಯಿತು. ಇನ್ನು ಮಂಗಳೂರು ಬನ್ಸ್ ಯಾವ ರೀತಿ ಮಾಡೋದು, ಅದರ ಜೊತೆಗೆ ಹೇಗಿರುತ್ತೆ ಕಾಂಬಿನೇಷನ್, ಅದನ್ನು ನಿಮಗೆ ತೋರಿಸ್ಕೊಡ್ತೇವೆ.
ಈ ಥರ ಉಳ್ಳಿನ ಸ್ವಲ್ಪ ಪೂರಿ ಮಾಡೋದು ಮಾಡ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಉಳ್ಳಿ ದೊಡ್ಡ ತಗೋಬೇಕು ಸೈಜು. ಉದ್ದವಾಗೂ ಸಹಿತ ದಪ್ಪ ಉದ್ಕೋಬೇಕು, ತೆಳ್ಳಗೆ ಇರಬಾರ್ದು ಇದು. ದಪ್ಪ ಉದ್ದೋದ್ರಿಂದ ಇದು ಬನ್ಸ್ ಥರ ಉಬ್ಕೊಂಡು ಬರುತ್ತೆ, ತೆಳ್ಳಗೆ ಉದ್ದಿದ್ರೆ ಮತ್ತೆ ಪೂರಿ ಥರ ಆಗುತ್ತೆ ಇದು. ಬರೋ ಹಾಗೆ ಉದ್ಕೊಳ್ಳಿ, ದಪ್ಪ ಇರಬೇಕು ಸ್ವಲ್ಪ.
ನಂತರ ಎಣ್ಣೆ ಹಾಕೊಳ್ಳಿ, ಎಣ್ಣೆ ಕಾಯ್ದು ನೋಡಿ ಅಂತ. ಹ್ಞೂ
ಇವಾಗ ಕಾದಿರೋ ಎಣ್ಣೆಗೆ ಇದನ್ನ ಬಿಟ್ಕೋಬೇಕು. ಈ ಥರ ಎಣ್ಣೆಯಲ್ಲಿ ಇದನ್ನ ಫ್ರೈ ಮಾಡಬೇಕು. ನೋಡಿ, ಇದು ಇವಾಗ ಉಬ್ತಾ ಇದೆ. ಸ್ವಲ್ಪ ಕಂದು ಬಣ್ಣ ಬರೋ ತನಕ ಇದನ್ನ ಕರ್ಕೊಳ್ಳಿ. ಈ ಥರ ಬ್ರೌನ್ ಬರೋ ತನಕ ಕರ್ಕೊಂಡ್ರೆ ನೋಡಿ, ಇದು ಬನ್ ಇವಾಗ ಬನ್ ಥರ ಉಬ್ಬಿದೆ. ಇದು ಮಂಗಳೂರು ಬನ್ಸ್.
ಈಗ ನೋಡಿ, ಇನ್ನೊಂದು ಪುರಿ ರೆಡಿ ಮಾಡಿದ್ವಲ್ಲ, ಅದು ಪುರಿ ರೀತಿಯಾಗಿದೆ ನೋಡಿ. ಮಂಗಳೂರು ಬನ್ಸ್ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ನೀಟಾಗಿ ನಿಮಗೆ ಬನ್ ಥರನ ಕಾಣ್ತೈತೆ. ಸ್ವಲ್ಪ ಕಂಪ್ಲೀಟಾಗಿ ನೋಡಿದರೆ ರೌಂಡ್ ಬನ್ ಥರ ಬರುತ್ತಲ್ಲ, ಅದೇ ಥರ ಬನ್ ಥರನ ಕಾಣ್ತೈತೆ ನೋಡೋಕ್ಕೆ ಅದು.
ನೋಡಿ ಗೆಳೆಯರೆ, ಇದಕ್ಕೆ ಮಂಗಳೂರು ಬನ್ಸ್ ಅಂತ ಹೆಸರು ಯಾರು ಇಟ್ಟರೋ ಗೊತ್ತಿಲ್ಲ. ನೋಡೋಕ್ಕೆ ಇದು ಬೇಕರಿ ಬನ್ನು ಅಲ್ಲ, ಆಮೇಲೆ ಪೂರಿನೂ ಅಲ್ಲ. ಅದೆಷ್ಟು ಸುಂದರವಾಗಿ ಬಂದಿದೆ. ಆಮೇಲೆ ತಿನ್ನೋಕ್ಕೂ ಅಷ್ಟು ರುಚಿಯಾಗಿರುತ್ತೆ. ಎಲ್ಲ ನೀವು ಒಂದ್ಸರಿ ಮಾಡಿ ಟ್ರೈ ಮಾಡಿ ಎಂಜಾಯ್ ಮಾಡಿ, ಸಖತ್ತಾಗಿರುತ್ತೆ ತಿನ್ನೋಕೆ ಮಾತ್ರ. ಹಾಗೆ ನಮ್ಮ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ. ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. Thank you, thank you everyone.